ಹಳಿ ಅಂದ್ರೆ ಹಳಿ ಅಂದ್ರೆ ಬರ್ರಿ ಹೊರಕ. ಹ್ಞೂ, ನಿಮ್ಮಮ್ಮ ಯಾವ ಥರ ಕೆಲಸ ಮಾಡೋರೆ ನೋಡಿ ಬರ್ರಿ ಒಂಚೂರು.
ಅಯ್ಯೋ, ಯಾಕ್ರಿ ಅತ್ತಿಯವ್ರ ಈ ತರ ಕೂಗ್ತಿದ್ರ? ಏನಾಯ್ತು? ಯಾರೇನ್ ಮಾಡಿದ್ರು? ಅವೇನ್ ಮಾಡಾಳ? ಈ ತರ ರೇಗ್ತಿದ್ರಲ್ಲ, ಯಾಕೆ, ಏನಾಯ್ತು?
ಅಯ್ಯೋ, ಏನಾಯ್ತು ಅಂದ್ರೆ, ಹಾ, ನಾನು ನನ್ನ ಸೊಸೆ ಮನೆಯಾಗ ಹೋಗಿದ್ದಕ್ಕಲ್ಲ, ಹಾ, ಅದಕ್ಕೆ ಉರ್ಕೊಂಬಂದವಳಿಕೆ. ಹಾ, ಹೋಗೋಳೆ ಅಂತ ಬೊಗಳಕ್ ಬಂದವಳೆ.
ಓ, ಪಲ್ಲವಿ ಮನ್ಯಾಗ ಹೋಗಿದ್ದವ? ಅದ್ಯಾಕ ನಮ್ಮ ಮತ್ತೆ ಆದ್ರೂ ಉಳ್ಕೊಂಡಾರ? ಯಾಕತ್ತೆ, ನಿಮ್ಮ ಮನ್ಯಾಕ ಬಂದಿದ್ರಂತಲ್ಲ ಅವ್ವ, ಎದಕ್ ಉಳ್ಕೊಂಡಿರಿ?
ಅಯ್ಯೋ, ನಿಮ್ಮಮ್ಮ ನಮ್ಮ ಮನ್ಯಾಗ ಬಂದಿದ್ರೆ ನಾನು ಯಾಕಪ್ಪ ಹಿಂಗಿರ್ತಿದ್ದೆ? ಹಾ, ನಿಮ್ಮಮ್ಮ ನಮ್ಮ ಮನ್ಯಾಗ ಬಂದಿದ್ದಿಲ್ಲ, ಲಕ್ಷ್ಮಿ ಮನ್ಯಾಗ ಹೋಗಿದ್ಲು. ಹಾ, ಅವ್ರ ಮನ್ಯಾಕೇನೋ ಹಾ ಶಾಂತಿನ ಕರ್ಕೊಡೋ ಬಿಡು, ಕಳ್ಸೋ ಬಿಡು ಅಂತೇಳಿ ಕೇಳಕ್ ಹೋಗಿದ್ಲಂತೆ. ಆಕಿ ಮನೆ ಸೊಸೆ ಇದ್ದಂಗಂತೆ. ನನ್ನ ಮಗಳು ಬಂದ್ಮ್ಯಾಗ ನೀನು ಸರಿ ಇಲ್ಲಂತೆ, ನನ್ನ ಮಗಳು ನಿನ್ನ ಕಾಡ್ತಾಳಂತೆ, ಮಾಡ್ತಾಳಂತೆ, ಸರಿ ಇಲ್ಲಂತೆ, ಅದಕ್ಕೆ ಹೇಳ್ತಿದ್ಲಪ್ಪ.
ಏ ಯವ್ವ, ನೀನು ನಮ್ಮ ಶತ್ರು ಮನ್ಯಾಗ ಹೋಗಿದ್ದೇನಾ? ಹಾ, ಅರ್ಥ ಆಗಕ್ಕಿಲ್ಲ ನಿನ್ಗ. ಓ, ಅವಳ ಮನೆಗೆ ಹೋಗುವಂಥದ್ದು ಏನಿತ್ತು? ಎದಕ್ ಹೋಗಿದೆ ನೀನು? ನೀನು ಹೋಗ್ಬಾರ್ದಿತ್ತು ಕಣಂಗೆ ಯವ್ವ. ಹಾ, ಇಲ್ಲಿ ಪಲ್ಲವಿ ಇಲ್ಲೇನ? ನಿಂಗೆಲ್ಲ ಮಾಡ್ಕೊಡ್ತಾಳ, ಮಾಡ್ತಾಳ, ನೀನ್ ಯಾಕೆ ಹೋಗಿದೆ?
ಹ್ಞೂ ಕಣಪ್ಪ, ನಾನು ಇಷ್ಟು ದಿನ ಅವರೇನ ಶತ್ರು ಅನ್ಕೊಂಡಿದ್ದಿ, ಆದ್ರೆ ಇವಾಗ ಅರ್ಥ ಐತೈತಿ ಯಾರು ಶತ್ರು, ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅಂತೇಳಿ. ಹಾಂ, ನಿನ್ನ ನೆಂಟ್ರುಗ ರೊಟ್ಟಿ ಬಡ್ಕೊಡೆ ಅಂದ್ರೆ ಹಾಂ ಹೊರಗಿನವ್ರು ರೊಟ್ಟಿ ತಂದು ತಿನ್ಸೋದು. ಹಾಂ, ನಂಗೆ ಸುಗರು ಬೆಳಗ್ಗೆ ಹೋಗಿ ಚೆಕ್ ಮಾಡಿಸಿದ್ರೆ ಹಾಂ ಇನ್ನೂರೈವತ್ತು ಮುನ್ನೂರೈತಿ ಅಂತ ಹೇಳ್ತಾರಲ್ಲ, ನಾನು ಹೆಂಗಿರ್ಬೇಕು ಅಂತ ಹೇಳ್ತಿರೋದು. ಹಾಂ, ರೊಟ್ಟಿಯ ಮನ್ಯಾಗ ಮಾಡ್ಕೊಟ್ಟಿದ್ರ ಶಾಂತಿ ಇದ್ದಾಗ ನಾ ಎಷ್ಟು ಒಂದು ವರ್ಷ, ಒಂದು ವರ್ಷ ಮ್ಯಾಗ ಮೂರು ತಿಂಗಳು, ಎರಡು ತಿಂಗಳು, ಒಂದು ವರ್ಷ ಮ್ಯಾಗ ಎರಡು ತಿಂಗಳು ಆಗಿತ್ತೆ ಅನ್ಕ. ಹ್ಞೂ, ಅಷ್ಟು ವರ್ಷ ಇದ್ರುವ ಎಲ್ಲ ರೊಟ್ಟಿ ಗಿಟ್ಟಿ ಎಲ್ಲ ಅದ ಮಾಡೋದು. ಹಾಂ, ನೀನು ಏಟ್ ಮಟ್ಕಿದ್ಯಾ ನೋಡ, ನಿನ್ನ ಹೆಂಡ್ರನ್ನ ಕರ್ಕೊಂಬಂದ್ಬಿಟ್ರೆ ಮಟ್ಟಿ ಯಾಕ ನನ್ಗ ರೋಪಾಕ ಮಟ್ಟ ಬಂದು ಏನ ಈಕಿ ಮಾತು ಕಟ್ಕೊಂಡು ಇವ್ರ ಮಗಳು ಮತ್ತ. ಅಯ್ಯೋ ರಾಜ, ಹೋಗೋ, ನಿಮ್ಮಮ್ಮನ್ಗೆ ನಾಲ್ಕು ಬಿಡು. ಹಾ, ಬಿಟ್ಟಿ ಬುದ್ಧಿ ಕಲ್ಸು. ಓ, ಏನ್ ದೌಲತ್ ಆಡ್ತಾ ಇರ್ತಾಳೆ ನೋಡಿ ನಿಮ್ಮಮ್ಮ. ಓ, ಇಷ್ಟು ದೂರಂಕ ಒಳ್ಳೇದಲ್ಲ ನಿಮ್ಮಮ್ಮಂಗೆ. ಏನಂದಮ್ಮಿ ನೀನು? ಹಾ, ನಿಮ್ಮ ಅಮ್ಮಂಗ ನಾಲ್ಕ ತಟ್ಟಿ ಕಲ್ಸು ಅಂತೇಳಿ. ಏಯ್, ನಂದು ಮನೆ, ನಂದು ಕಣಮ್ಮಿ ಮನೆ. ಹಾ, ನಂದು ಮನೆ, ಹಟ್ಟಿ ಒಳಗೆ ಕಿರುಕುಡ್ದು ಗಂಡ ಹೆಂಡ್ತಿ ಇಬ್ರು ಇವಾಗಲೇ ಮನೆ ಖಾಲಿ ಮಾಡ್ಕೊಂಡವ್ರಿ. ಹೋಗ್ತಿರ್ಬೋದು. ಇನ್ನೊಂದ್ಕಿತ ಏನಾರು ಮಟ್ಟಿ ಬಾಗ್ಲ ಕಾಲ್ಗಿಲ್ ಇಟ್ಟಿರಿ, ಕಾಲ್ ಕಾಲ್ ಮುರಿದು ಬಿಡ್ತೀರಿ. ಇನ್ನ ನಿಮ್ಮ ಹೆಸ್ರಿಗೆ ನಾವು ಭಾಗ ಮಾಡಿಲ್ಲ. ನನ್ನ ಗಂಡನ ಹತ್ರ ನಾನಾ ಮಾಡಿಸ್ಕೊಂತೀನಿ. ನನ್ನ ಗಂಡಂಗೆ ಅರ್ಧ ಪಾಲ ಹೋಗ್ಬೇಕು, ನನ್ಗೆ ಅರ್ಧ ಪಾಲ ಬರ್ಬೇಕು. ನಮ್ಮ ಇಷ್ಟು ಬಂದವರು ಬರ್ಕಂತೀವಿ, ಅದೇನು ಮಾಡ್ಕಂತೀವಿ ಮಾಡ್ಕಮ್ಮಿ. ಓಹೋ, ತಟ್ಟು ಅಂತ ಬೇರೆ ಹೇಳ್ಕೊಡ್ತಾಳೆ ಇವಳು. ಅಯ್ಯಯ್ಯೋ, ಇದೇನಪ್ಪ ನಮ್ಮ ಅತ್ತೆ ಹಿಂಗ್ ಉಲ್ಟಾ ಹೊಡಿತಾವಳೆ. ನಾನೇನಾರು ಅಕಸ್ಮಾತ್ ಬೈದೀನಿ ಅಂದ್ರೆ ನನಗೆ ಮನೆಯಾಗ ಬಿಡ್ಕಾಸು ರೊಕ್ಕ ಇರೋಕಿಲ್ಲ. ನಾನು ಇದೇ ಮನೆಯಾಗಿರ್ಬೇಕು, ರೊಕ್ಕ ಚೆನ್ನಾಗಿ ದುಡಿಬೇಕು, ಕಿತ್ಕೊಬೇಕು ಇವನ ಹತ್ರ. ಏನ್ ಮಾಡೋದು?
ಅಯ್ಯೋ ಅಯ್ಯೋ, ಇವಳು ಮಾತು ಕಟ್ಕೊಂಡೆ ನಾನು ನಮ್ಮ ಅವನ ಜೊತೆ ಜಗಳ ಮಾಡೀನಿ ಅಂದ್ರೆ ಬರೋ ಆಸ್ತಿಲ್ ಒಂದು ಬಿಡ್ಗಾಸು ಕೊಡಕ್ಕಿಲ್ಲ ನಮ್ಮ ಅವ್ವ. ಹೆಂಗಾರು ಮಾಡಿ ಎಲ್ಲ ತಗೊಳ್ಳೋವರೆಗೂ ಸುಮ್ಕ ಇತ್ತು. ಆಮ್ಯಾಗ ಬೇಕಾದ್ರೆ ಇದು ಮಾಡಿದ್ರಾಯ್ತು, ಕೋರ್ಟ್ಗೂ ಆಗಕ್ಕಾಗಕ್ಕಿಲ್ಲ. ನಿಮ್ಮಪ್ಪ ನಿಮ್ಮವ್ವ ಅವ್ರು ಇರೋ ತನಕ ಅವ್ರು ಮಡಿಕಂತಾರಪ್ಪ, ಆಮೇಲೆ ಇಷ್ಟ ಬಂದ್ರೆ ಕೊಟ್ಕಂತಾರೆ. ನಿಮ್ಗ್ಯಾಕ? ನಿಮ್ಮ ಪಿತ್ರಾರ್ಜಿತ ಆಸ್ತಿ ಏನಲ್ವಲ್ಲ ಅಂತ. ನಮ್ಮ ಪಿತ್ರಾರ್ಜಿತ ಆಸ್ತಿ ಇರೋದೇ ಐದು ಎಕರೆ, ಅದ್ರಾಗ ಆ, ನಮ್ಮ ಅಪ್ಪದ ಭಾಳ ಇರೋದು. ಏನು ಮಾಡಿದ್ರು ನಮ್ಮಪ್ಪ ಸಂಪಾದನೆ ಮಾಡಿ ಇಟ್ಕೊಂಡಿರೋದು ಇವೆಲ್ಲ ಕಿತ್ಕೊಳ್ಳಬೇಕು. ಸಮಾಧಾನ ಮಾಡಿ ಮಸ್ಕ ಹೊಡೆದು ಕಿತ್ಕೊಂತೀನಿ, ಏನು ಮಾಡಲಿ?
ಏನೆಲ್ಲ ಮಿಕ ಮಿಕ್ನೆ ಕಂಡ್ಬಿಡ್ತಿದ್ರಿ ಎಲ್ಲಾರು. ಹಾಂ, ಇದು ಮನೆ ನನ್ನ ಹೆಸ್ರಾಗೈತಿ, ಯಾವುದೇ ಕಾರಣಕ್ಕೂ ಯಾವ ಹೆಸ್ರಿಗೂ ಬರೆಯಕ್ಕಿಲ್ಲ, ಯಾವ ಹೆಸ್ರಿಗೂ ಬರೆಯಕ್ಕಿಲ್ಲ. ಹ್ಞೂ, ನಾನು ಎಷ್ಟು ದಿನ ಒಳ್ಳೆಯವರು ಒಳ್ಳೆಯವರು ಅನ್ಕೋ ಹೋದ್ರಷ್ಟು ಹಾಂ ಮನೆ ಒಳಕ್ಕೆ ಒಳಕಲ್ಲ ಗುಚ್ಚು ಇದ್ರು ಅಂತಾರಲ್ಲ, ಹಂಗಾಯ್ತು. ಹಾಂ, ನಾನು ಯಾವುದೇ ಕಾರಣಕ್ಕೂ ಯಾವ ಒಳ್ಳೆಯವಳು ಅಲ್ಲ, ಯಾವ ಕೆಟ್ಟವಳು ಅಲ್ಲ. ಇನ್ಮ್ಯಾಗ ಯಾರನ್ನೂ ಒಳ್ಳೆಯವರು ಅಂತ ಅನ್ಕೊಳ್ಳೋದು ಇಲ್ಲ, ನಾವು ಒಳ್ಳೆಯವರು ಆಗಕ್ಕಿಲ್ಲ. ನಾನು ಇನ್ಮ್ಯಾಗ ತೀರ್ಮಾನ ತಕೊಂಬಿಟ್ಟಿನಿ, ಯಾವುದೇ ಕಾರಣಕ್ಕೂ ನಾವು ನಿಮ್ಗೆ ಏನೂ ಮಾಡ್ಕೊಡಕ್ಕಿಲ್ಲ ಅಷ್ಟೇ.
ಅಯ್ಯೋಯ್ಯೋ, ಇದೇನಳಿ ಅಂದ್ರೆ ಪಲ್ಲವಿನೇ ಮತ್ತೆ ನಾ ಸೀರೆಗೆರೆ ಉಟ್ಕೊಂಡು ಮಸ್ಕ ಹೊಡ್ಕೊಂಡು ರೊಕ್ಕ ಪಕ್ಕ ಕಿತ್ಕೊಳ್ಳೆ, ನೀನು ಹಿಂಗತ್ರ ಆಗಲ್ಲ ಕಣೆ. ಅಯ್ಯೋ, ನೀನೇನೆ ಈ ಥರ ಪರಿಸ್ಥಿತಿ ಬಂದ್ಬಿಟ್ಟೆ, ಏನ್ರಿ ಹೇಳಿ ಅಂದ್ರೆ ಇದು?
ಅಲ್ಲ ಮಮ್ಮಿ, ನಾನು ಮಿಸ್ ಯೂನಿವರ್ಸಿಟಿ ಆಗ್ಬೇಕು. ಹಾಂ, ಹಂಗಿದ್ಮೇಲೆ ಮಿಸ್ ಇಂಡಿಯಾ ಆಗ್ಬೇಕು ಅನ್ಕ ತೀರ್ಮಾನ ತಗೊಂಡ್ರೋಳ ನಾನು ಹೆಂಗಿರ್ಬೇಕು ಮಮ್ಮಿ? ಹಾಂ, ನಾನು ಅವ್ರು ಹೇಳೋ ಥರ ಸೀರೆ ಉಟ್ಕೊಂಡ್ರೆ ನಾನು ಯಾರು ತಗೊಂತಾರೆ? ನಾ ಅರ್ಥ ಮಾಡ್ಕೊ ಮಮ್ಮಿ.
ಪಲ್ಲು ಪಲ್ಲು ಅತ್ತೆ ಹೇಳ್ತಿರೋದು ಅರ್ಥ ಮಾಡ್ತಾ, ನೀನು ಆಗ್ಬೇಡ ಅಂತಿಲ್ಲ, ಯಾರು ಅಂತಿಲ್ಲ. ನಮ್ಮ ಅವ್ವಂಗೇನು ಒಂದು ಕೂಸ್ ಕೊಡ್ಬೇಕು, ಮತ್ತ ಇನ್ನೇನೈತಿ ಆ ಒಂದು ಮಗುನ್ ಮಾಡ್ಕೊಬಿಡು ಇಬ್ರು ಬೇಗ ಅರ್ಜೆಂಟು ಒಂದು ಮಗುನ್ ಮಾಡ್ಕೊಂಬಿಟ್ಟು ಆಮೇಲೆ ಬೇಕಾರೆ ನೀನ್ ಮಿಸ್ ಇಂಡಿಯನಾರು ಆಗು, ಮಿಸ್ ಯೂನಿವರ್ಸಿಟಿನಾರು ಆಗು, ಏನಾದ್ರೂ ಆಗು, ಸರಿನಾ? ಅರ್ಥ ಮಾಡ್ಕೊಳ್ಳೆ. ನಮ್ಮ ಅಮ್ಮನ ಹತ್ರ ಹಣ ಆಸ್ತಿ ಎಲ್ಲ ಕಿತ್ಕೊಂಡ್ಬಿಟ್ರೆ ನನ್ನ ಮಕ್ಳಿಗೆ ನೀನು ನಾನು ಎಲ್ಲ ರಾಜ ರಾಣಿಯಾಗಿರ್ಬೋದು ಕಣೆ.
ಅಲ್ಲ, ಈ ಬಿಕ್ಲು ನನ್ನ ಮಗನ ನಾನು ಮದುವೆ ಆಗದ, ನಾನು ಮದುವೆ ಆಗಿರೋದೇ ಹೆಚ್ಚೈತಿ, ಇನ್ನು ಇವನ್ ಜೊತೆಗೆ ಸಂಸಾರ ಬೇರೆ ಮಾಡ್ಬೇಕಂತ, ಒಂದು ಮಗುನ ಬೇರೆ ಎತ್ಕೊಡ್ಬೇಕಂತೆ. ಏನು ಮಾಡೋದು, ಒಂದು ಅರ್ಥನೇ ಆಗ್ತಿಲ್ವಲ್ಲ, ಏನು ಮಾಡಲಿ?
ಇದ್ಯಾಕೆ ಪಲ್ಲವಿ ಮ್ಯಾಕ್ ನೋಡ್ಕೊಂಡು ಹಿಂಗ್ ಕುಣಿತಿದ್ದೆ, ಏನೈತೆ? ಫಸ್ಟ್ ಒಂದು ಮಗುನ್ ಮಾಡ್ಕೊಬಿಡೋಣ ಕಣೆ, ಇಲ್ಲ ಫಸ್ಟ್ ಶಾಂತಿ ಮದುವೆ ಆಗೋಳ ಕಣೆ. ಇವಾಗ ಆಗ್ಲೇ ಮದುವೆ ಮಾಡ್ತಾರಂತೆ, ಅದು ಯಾವತ್ತು ಮಾಡ್ತಾರೋ ಕಾಣೆ. ಅವಳು ಏನಾರು ಮಗು ಮಾಡ್ಕೊಂಡ್ಬಿಟ್ರೆ ನನಗೂ ನಿನ್ಗೂ ಇದು ಮಾಡ್ಬಿಡ್ತಾರೆ ಕಣೆ, ಮಾಡ್ಕೊಂಬಿಡೋಣ ಕಣೆ ಮಗುನ ಮೊದಲು.
ನಾನು ಯೋಚನೆ ಮಾಡ್ತೀನಿ ಬಿಡು, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ. ನಮಗೆ ನನ್ನ ಮಗು ಬೇಕಂದ್ರೆ ಮಾಡ್ಕೋಣ, ನನಗೆ ಈಗಲೇ ಅರ್ಜೆಂಟ್ ಇಲ್ಲ. ನಾನು ಇನ್ನ ಫೋಟೋಗ್ರಾಫರ್ ಹತ್ರ ಹೋಗಿ ಫೋಟೋ ತೆಗಿಸ್ಬೇಕು. ಬಾಯ್.
ಲೇಲೆ ಪಲ್ಲು, ಅರ್ಥ ಮಾಡ್ಕೊಳೆ, ಕುಣಿಬೇಡವೆ ನೀನು ಇಷ್ಟ ಬಂದಂಗೆ ಅರ್ಥ ಮಾಡ್ಕೊಳೆ ಕೊದ್ದಾರಿ, ಅರ್ಥ ಮಾಡ್ಕೋ. ನಿನಗೆ ಹಿಂಗಾದ್ರೆ ರೊಕ್ಕ ಎಲ್ಲ ಬರೋದಿಲ್ಲ ಅಂದ್ರೆ ಬರಲ್ಲ ಕಣೆ, ಅರ್ಥ ಮಾಡ್ಕೊಳೆ.
ಹಾಯ್ ಪಲ್ಲು.
ಹೋಗು ಧ್ಯಾನೇಶ್, ನನಗಂತೂ ನಿನ್ನ ಜೊತೆ ಮಾತಾಡೋಕೆ ಒಂಚೂರು ಇಷ್ಟ ಇಲ್ಲ ಕಣೋ. ನೀನು ಈ ಥರನ ಮಾಡೋದು ನಂಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ಹೋಗು.
ಯಾಕೆ ಬೇಬಿ ನನ್ನ ಜೊತೆ ಇನ್ಸರ್ಟ್ ಮಾಡ್ತೀಯಾ? ನೀನಂದರೆ ನಂಗೆ ಇಷ್ಟ ಅಂತ ಹೇಳಿಲ್ಲೇನ? ಹಾಂ, ನನಗೂ ನೀನಂದ್ರೆ ಇಷ್ಟ, ನಿಂಗೂ ನಾನಂದ್ರೆ ಇಷ್ಟ. ಹ್ಞೂ, ನನ್ನನ್ನು ಸುಮ್ಮನೆ ಇಷ್ಟಪಡ್ತಿದ್ಯಾ? ನನ್ನ ಹತ್ರ ಇರೋ ಕಾರು ಬಂಗ್ಲೆ ಎಲ್ಲ ನೋಡ್ತಾನೆ ಇಷ್ಟಪಡ್ತಿರೋದು ನೀನು. ಖುಷಿಯಾಗಿರು, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ಒಂದಿನ.
ನಾನು ಇನ್ನೂ ನೋಡೋಕ್ಕೆ ಬಂದೆ ಗೊತ್ತಾ, ನನಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ. ನೀನು ನೋಡಿದಾಗೆಲ್ಲ ಏನೋ ಒಂಥರ ಫೀಲು, ನಾನು ನೀನಾದರೂ ಮದುವೆ ಆಗಬಾರ್ದಿತ್ತಾ ಅಂತೇಳಿ. ಆದ್ರೆ ಏನು ಮಾಡಲಿ, ಅವನ ಹತ್ರ ದುಡ್ಡಿದೆ ಅಂತೇಳಿ ನೀನು ಹೇಳ್ದೆ ಅಂತ ಮದುವೆ ಆಗಿದ್ದಷ್ಟೇ.
ನೋಡು ಬೇಬಿ, ನಾನು ನಿನ್ನನ್ನು ಕಾಲೇಜಲ್ಲೇ ನಾನು ಯೂಸ್ ಮಾಡಿರೋ ಬೇಬಿ ನೀನು. ನಿನ್ನನ್ನು ಹೆಂಗೆ ಬಿಟ್ಕೊಟ್ಬಿಡ್ಲಿ ನಾನು ಅವನ ಹತ್ರ? ಏನಕ್ಕಂದರೆ ಇವಾಗ ನಮ್ಮ ಹತ್ರನೂ ಹಣ ಆಸ್ತಿ ಎಲ್ಲ ಇದೆ, ಅದನ್ನು ದುಪ್ಪಟ್ಟು ಮಾಡ್ಕೋಬೇಕು ತಾನೆ. ಅದಕ್ಕೆ ನಿನ್ನನ್ನು ನನ್ನ ಜೊತೆಗೆ ಇಟ್ಕೊಂಡಿರೋದು. ದುಪ್ಪಟ್ಟಾದರೆ ಒಳ್ಳೆ ರೊಕ್ಕ ಚೆನ್ನಾಗಿ ದುಡಿಬೋದಲ್ಲ. ಅದನ್ನು ಲಕ್ಷ ಲಕ್ಷ ಮಾಡೋ ಲಕ್ಷ ಕೋಟಿಯಿಂದ ನಂದೊಂದು ಕೋಟಿ ನಿಂದೇ ಒಂದು ಕೋಟಿ ಆಯ್ತಂದರೆ ಎರಡು ಕೋಟಿ ಇನ್ವೆಸ್ಟ್ ಮಾಡಿ ಏನಾದರೂ ಮಾಡ್ಕೊಬೋದಲ್ಲ ಪಲ್ಲು. ಅದಕ್ಕೆ ವೆಯ್ಟ್ ಮಾಡ್ತಿರೋದು ಕಣೆ.
ಹೋಗು ಧ್ಯಾನೇಶ್, ನೀನಂತೂ ಹಳೇದೆಲ್ಲ ನೆನ್ಸ್ಕೊಂಡು ಒಂಥರ ಆಗುತ್ತೆ. ಹೋಗು ನೀನಂತೂ ಪೋ ತುಸು ಪೋಲಿಯಪ್ಪ.
ಅದೆಲ್ಲ ಸರಿ ಕಣೆ, ವೆಂಕಿ ಬಂದಿದ್ದಂತೆ ಫೋಟೋ ಶೂಟ್ ಮಾಡ್ಸೋಕ್ಕೆ ಏನು ಮೈಕೈ ಎಲ್ಲ ಮುಟ್ಟಿದಾನೆ ಅಲ್ಲ ನಿನ್ನ? ಆಹಾ, ನೀನು ಮುಟ್ಟಿಸ್ಕೊಂಡಂತೆ ಮೈಕೈನೆಲ್ಲ.
ಏ ಹೋಗು ಸುಮ್ಮನೆ, ಅವನೇನೋ ಒಳ್ಳೆ ಹ್ಞೂ ಹೆಣ್ಣು ಹುಡುಗಿರ್ ಚಪ್ಪಲ ಆಡ್ದಂಗೆ ಆಡ್ತಾನೆ. ಆದ್ರೂ ಆ ತಿಕ್ಕಡ ಇದು ಅಜನ್ ಎದುರಿಗೆ ಅಷ್ಟೆಲ್ಲ ಮುಡ್ತಿದ್ರು ಅವನೇನು ಮಾತಾಡಲ್ಲ. ಯಾಕೆ ಹೇಳು? ನನ್ನ ಕೈಯಲ್ಲಿ ಆಡ್ಸೋಕೆ ಗೊಂಬೆ ಇವಾಗ ಅವನು. <laughs> ನಾನು ಹೇಳಿದ ಥರ ಕೇಳ್ಕೊಂಡು ಬಿದ್ದಿರ್ತಾನೆ.
ಹೌದು ಬೇಬಿ, ನೀನು ಹೇಳ್ದಂಗೆ ಕೇಳ್ಕೊಂಡು ಬಿತ್ಕೊಂತಾನೆ ಅಂತ ಹೆಣ್ಣು ಹುಡ್ಗಿರ್ ಚಪ್ಪಲ ಅವನಿಗೆ. ಹ್ಞೂ, ನಾನು ಅದನ್ನ ನೋಡಿ ಅವನನ್ನು ನಿನಗೆ ಪಲೆಗೆ ಬೀಳ್ಸಿದ್ದು, ಇಲ್ಲ ಅಂದಿದ್ರೆ ಹೇಗೆ ಬೀಳಿಸ್ತಿದ್ದೆ ಹೇಳು? ಹಾಂ, ಅವನಂತೂ ತುಂಡಿನ ಪಂಡಿನ ಬಟ್ಟೆ ಹಾಕೊಂಡ್ರವ್ರಂದ್ರೆ ಏನೊಳೆ ಒಂಥರ ಜಿಂಕೆ ಹೊಡ್ದಂಗೆ ಹೊಡ್ತಿದ್ದ. ಅದಕ್ಕೇನೆ ನಿನ್ನ ಅವನ ಮುಂದೆ ಬೀಳ್ಸಿದ್ದು. ಹೆಂಗಾಗ್ಬಿಟ್ಟ ನೋಡಿ ಇವಾಗ ಬಿಕ್ಲ.
ಹೌದು ಕಣ ಧ್ಯಾನೇಶ್, ಹ್ಞೂ ಹೆಂಗೋ ಅರ್ಥ ಆಯ್ತಲ್ಲ ನಿನ್ಗಾದ್ರೂ ಈಗಲಾದ್ರೂ. ನಾನಂತೂ ನಿನ್ನನ್ನು ತುಂಬ ಇಷ್ಟಪಡ್ತಿದ್ದೀನಿ ಕಣೋ. ನಾವಿಬ್ರು ಎಲ್ಲಾದರೂ ಓಡೋಗಿ ಮದುವೆ ಆಗ್ಬಿಡೋಣ, ನನ್ಗೆ ಅವನ ಜೊತೆ ಇರೋಕೆ ಇಷ್ಟ ಇಲ್ಲ, ಮಗು ಬೇರೆ ಮಾಡ್ಕೋಣ ಅಂತಾನೆ. ನಾನು ಮಿಸ್ ಯೂನಿವರ್ಸಿಟಿ ಮಿಸ್ ಇಂಡಿಯಾ ಆಗಬೇಕು ಅಂತೇಳಿ ಇಷ್ಟು ದಿನ ಸುಮ್ಮನಿದ್ದೀನಿ, ಈಗ ಏನು ಮಾಡೋದು ಅನ್ನೋ ಥರ ಆಗಿದೆ ಕಣೋ. ನಂಗೆ ನೀನೇ ಇಂಪಾರ್ಟೆಂಟು, ನಂಗೆ ನೀನೇ ಬೇಕು.
ವೇಟ್ ಬೇಬಿ ವೇಟ್, ನಿಮ್ಮ ಅತ್ತೆ ಹತ್ರ ನಿನ್ನ ಗಂಡನ ಹತ್ರ ಎಲ್ಲ ಚಿನ್ನ ಒಡವೆ ದುಡ್ಡು ಎಲ್ಲ ನಿನ್ನ ಹೆಸರು ಮಾಡಿಸ್ಕೊ. ಆಸ್ತಿ ತುಂಬ ಇದೆ ಅವ್ರ ಹತ್ರ, ಈ ಊರೇ ನಮ್ದಾಗ್ಬಿಡುತ್ತೆ. ನಾನು ಪಕ್ಕದೂರಲ್ಲಿ ಒಡೆ ಹಾಕ್ತೀನಿ, ನೀನು ಈ ಊರಲ್ಲಿ ಒಡೆ ಹಾಕ್ತೀಯ. ಯಾವ ಥರ ಬೇಬಿ ಎಲ್ಲ ಬರ್ಸ್ಕೊಬೇಕು. ಬರ್ಸ್ಕೊಂಡು ಆ ಬಿಕ್ಳನ್ನ ಬಿಕ್ಳನ್ ಮಾಡು. ಹಾಂ, ಅವನು ಮಾತಾಡೋಕ್ಕಾಗ್ಬಾರ್ದು, ಕೂದಲುದ್ರು ಬಿಟ್ರೆ ಸುಮ್ಮನೆ ಅವನು ಸೈಡಲ್ಲಿ ಕುಂತ್ಕೊಂಡ್ಬಿಡ್ತಾನೆ, ನಿನ್ನ ಹತ್ರ ಬರಲ್ಲ. ಅದಕ್ಕೆ ಮಾತ್ರೆಗಳೆಲ್ಲ ಚೇಂಜ್ ಮಾಡ್ತಿದ್ಯಾ ತಾನೇ?
ಅಯ್ಯೋ ನೀನದ್ರಲ್ಲಿ ನಂಗೆ ಹೇಳ್ಕೊಡ್ಲೇಬೇಕಾಗಿಲ್ಲ ಧ್ಯಾನೇಶ್. ನಾನು ಯಾವ ಥರ ಮಾಡಿದ್ದೀನಿ ಗೊತ್ತಾ? ಈಗ ಅವನ್ನ ಬೆಕ್ಲಿಸ್ತಾನೆ ಕಣೋ, ಆಗ್ಲೇನೆ ಪಿ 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 ಪಿಕ್ಲಿಸ್ಕೊಂಡೇ ಮಾತಾಡ್ತಾನೆ. ಪಪ್ಪ ಪಲ್ಲವಿ ನಿನ್ನ ನನ್ನ ಬಿಟ್ಟು ಬಿಟ್ಟೋಗ್ಬಿಡ ಕಡೆ ಬಿಟ್ಟೋಗ್ಬಿಡ ಕಡೆ ಹಾಗೆ ಹಿಂಗೆ ಅನ್ಕೊಂಡು ನಾನು ಅವ್ನು ಮಲ್ಕೊಳ್ಬೇಕಾರೆಲ್ಲ ದಿನ ಒಂದೊಂದು ನಿದ್ದೆ ಮಾತ್ರ ಹಾಕ್ಬಿಟ್ಟು ಮಲಗಿಸ್ತಾ ಇದ್ದೀನಿ. ನಾಳೆ ಫಸ್ಟ್ ನೈಟಲ್ಲೂ ಅದೇನೆ ನಿದ್ದೆ ಮಾತ್ರ ಯಾಕೆ ಮಲಗಿಸ್ಬಿಡ್ತೀನಿ, ಅವ್ನು ನನ್ನ ಹತ್ರನೇ ಬರಬಾರ್ದು ಆ ಥರ.
ಹುಷಾರ್ ಬೇಬಿ, ನಾನು ಈಗಲೇ ಹೇಳ್ತಿದ್ದೀನಿ, ಅವ್ನು ಮುಟ್ಟಿದ ಮೈ ನಾನು ಮುಟ್ಟಲ್ಲ, ಹುಷಾರಾಗಿರ್ಬೇಕು ಸರಿನಾ? ನೀನು ಯಾವತ್ತಿದ್ರು ನನ್ನೋಳೆ, ನಾನು ಯಾವುದೇ ಕಾರಣಕ್ಕೂ ಅವನಿಗೆ ಬಿಟ್ಕೊಡಲ್ಲ. ಪ್ಲೀಸ್ ಬೇಬಿ, ಇದೊಂದು ಅರ್ಥ ಮಾಡಿಕೊಂಡು ಹಣ ಆಸ್ತಿ ಎಲ್ಲ ನಮ್ಮ ಹೆಸ್ರು ಬರ್ಸ್ಕೊ, ಆಮೇಲೆ ಎಲ್ಲಾರು ಓಡೋಗೋಣ.
ನೀನದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಧ್ಯಾನೇಶ್, ನಾನು ಇದನ್ನ ಕೈ ಹಾಕಿದ್ದೀನಿ, ಮಾಡೇ ಮಾಡ್ತೀನಿ. ನನ್ನ ಹೆಸ್ರಿಗೆಲ್ಲ ಮಾಡಿಸ್ಕೊಂಡು ಇಬ್ಬರು ಪರಾರಿ ಆಗ್ಬಿಡೋಣ. ನಮ್ಮಮ್ಮಂಗೂ ಗೊತ್ತು ನೀನಂದ್ರೆ ಇಷ್ಟ ಅಂತೇಳಿ. ಆದರೆ ನಮ್ಮಮ್ಮ ಇವಾಗ ರಾಜನ್ ಮದುವೆ ಆಗಿದ್ದಾಳೆ, ಅದಕ್ಕೆಲ್ಲ ಸುಮ್ಮನಿದ್ದಾಳೆ ಅಂತ ತಿಳ್ಕೊಂಡಿದ್ದಾಳೆ. ಆದರೆ ನಮ್ಮಮ್ಮಂಗೆ ಇನ್ನೂ ಗೊತ್ತಿಲ್ಲ ನಾನು ಧ್ಯಾನೇಶ್ ಹತ್ರ ಇನ್ನೂ ಟಚಲ್ಲಿದ್ದೀನಿ ಅಂತೇಳಿ.
ಸರಿ ಸರಿ ಬಾ ಒಳಗಡೆ, ಒಂದು ಹತ್ತು ನಿಮಿಷ ಮಾತಾಡಿ ಕಳ್ಸಿರ್ತೀರಿ. ಹಾಂ, ಇದು ಹೇಗಿದ್ರು ನಮ್ಮನೇನೆ ಬಾ.
ಆದರೂ ನಿಮ್ಮ ಮನೆ ತುಂಬ ಚೆನ್ನಾಗಿದೆ ಕಣೋ ಧ್ಯಾನೇಶ್, ಎಷ್ಟು ದೊಡ್ಡದಾಗಿದೆ ನೋಡು. ಯಪ್ಪ, ಇಂಥ ಮನೆ ನಾನೆಲ್ಲೂ ನೋಡೇ ಇಲ್ಲ. ನಡಿ ಹೋಗೋಣ.
ಅಯ್ಯೋ ಇವನೇನೆ ಇವಳೇನೆಯ ಹಾಂ ಪೇಪರ್ ಅಯ್ಯನ್ ಜೊತೆಗೆ ನಿಂತವಳ, ಏನು ಬಂದೈತಿ ಇವಳ್ಗ? ಇವನೇನು ಈ ಥರ ಡೀಸೆಂಟಾಗಿ ರೆಡಿಯಾಗಿ ಬಂದ್ಬಿಟ್ಟವನೆ ಧ್ಯಾನೇಶ? ಹಾಂ, ಬಾಕಿ ಟೈಮಲ್ಲೆಲ್ಲ ಅರಕಲು ಪರಕಲು ಬಟ್ಟೆ ಹಾಕೊಂಡು ಪೇಪರ್ ಹಾಕಿ ಹೋಗ್ತಾನ, ಇವಾಗ ನೋಡಿದ್ರೆ ಇಷ್ಟು ಸೂಟು ಬುಟ್ಟಂಗ ಹಿಂಗೆ ಹಾಕೊಂಡ್ ಬಂದವನಲ್ರಿ.
ಇದು ಹಳೆ ಪಾಳ್ ಬಿದ್ದು ಬನ್ನಿ ತಾನೆ. ಯಪ್ಪ ಈ ಪಲ್ಲವಿ ಹಿಂಗ್ ಮಾಡ್ತಾಳೆ ಈ ಹೆಣ್ಮಗ ಅಂತ ಅನ್ಕೊಂಡೇ ಇದ್ದಿಲ್ಲ ಕಣ. ಆ ಕಟ್ಕೊಂಡಿರೋದು ಒಬ್ಬ ನಮ್ಮ ಹಿಂಡನೊಬ್ಬನ ಮಡಿಕೊಂಡು ಕುಂತಾಳಲ್ಲ ಈಕಿ. ಯವ್ವ ಏಟೈತೆ ನೋಡ, ಅಬ್ಬಬ್ಬಬ್ಬ ಬಾಳಿ ಐತೆ ಬಿಡ ಇದು. ಹಾ ಪೇಪರ್ ಅವನ ಜೊತೆ ಚಕ್ಕಂದ ಆಡ್ಕೊಂಡು ಕುಂತಾಳೇನ ಈಕಿ. ನಮಗೂ ಒಳ್ಳೇದಾಯ್ತು ಸುಮ್ಮನಿರೇ ಬಂಗಾರಿ.
ಅಲ್ಲ ಕಣಯ್ಯ, ನಮ್ಗೆ ಹೆಂಗೆ ಒಳ್ಳೇದಾಗುತ್ತಾ? ಆಕೆ ಅವನ ಜೊತೆಕ್ಕಿದ್ರೆ ಹೆಂಗೆ ಒಳ್ಳೇದಾಗುತ್ತಾ ನಮ್ಗೆ? ಹೇಳು ಬೇಗ ಬೇಗ, ನೋಡ್ಗಿಡ್ಬಿಟ್ಟಾರು.
ನಿಂಗೆ ಅಷ್ಟು ಗೊತ್ತಾಗ್ಲಿಲ್ವೇನೆ ಬಂಗಾರಿ? ಹಾ ಅವಳು ಅವನ ಜೊತೆ ಕಿರದ ಫೋಟೋ ವಿಡಿಯೋಗಳು ಮಡಿಕೊಂಬಿಟ್ರೆ ಅವ್ರ ಅವ್ವಂಗ ಅವ್ರ ಅತ್ತೆಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಒಳ್ಳೆ ರೊಕ್ಕ ಸಂಪಾದನೆ ಮಾಡ್ಕೋಬೋದಲ್ಲಿ. ಹಾ ನಿಮ್ಮ ಅಕ್ಕನ ಹತ್ರನವೇ, ನಿಮ್ಮ ಅಕ್ಕನ ಸೊಸೆನೇ ತಾನೇ, ನಿಮ್ಮ ಅಕ್ಕಂಗ ತೋರಿಸಿ ತೋರಿಸಿ, ನಾ ನಿಮ್ಮ ಅಕ್ಕನ ಮಗಂಗ ತೋರಿಸಿ ತೋರಿಸಿ ಆ ವಿಡಿಯೋನ, ಅಯ್ಯೋ ನೀನು ಏನ್ರು ನೋಡಪ್ಪ ಯಾವ ಥರ ಚಕ್ಕಂದ ಆಡ್ತಾಳೆ ಮಂದಿ ಜೊತೆಕ ಅಂತೇಳಿ ಒಳ್ಳೆ ರೊಕ್ಕ ದುಡ್ಕೊಂಬೋದಲ್ಲಿ.
ಅಯ್ಯೋ, ನೀನು ಹೇಳಿದ್ದು ನನಗೂ ಇಷ್ಟ ಆಯ್ತು ತಕ್ಕ. ಹ್ಞೂ, ಒಟ್ನಾಗ ಹೆಂಗಾರು ಮಾಡಿ ಸಂಪಾದನೆ ಮಾಡಿ ಇಟ್ಕೊಬೇಕು. ಹಂಗಾರು ಸರಿ, ಹಿಂಗಾರು ಸರಿ, ಏನು ಅನ್ಯಾಯ ಮಾಡಿದ್ರು ರೊಕ್ಕ ಮಾಡಿ ಮಡಿಕೊಳ್ಳೋದು, ನ್ಯಾಯವಾಗಿದ್ರು ರೊಕ್ಕ ಮಾಡ್ದಂಗೆ ಹಂಗೆ ಬೀದ್ ಬೀದಿ ಎಳಿಯದೆ. ಸುಮ್ಮನೆ ಅನ್ಯಾಯ ಮಾಡಿ ರೊಕ್ಕ ಮಾಡ್ಕೊಂಬ ಸುಮ್ಕಿರು. ನಡಿ ನಡಿ ನಡಿ, ವಿಡಿಯೋ ಮಾಡ್ಕೊಂಬರು ಮತ್ತೆ ನಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.